ಸರ್. ಹೆಸರು ನಾಷ್ಟ. ಹೌದಲ್ರಿ?
ಫ್ರೆಂಡ್ಸ್ ಅಡ್ಡಾಡಿದ್ರು ವಿಜುವಲ್ ಸಾಕಾಗಲ್ಲತ್ತೇವು.
ಹಾಂ, ಹೌದು. ನಿಮಗೆ ಎಲ್ಲ APMC ಅದ.
ಏ ಸರ್, ಏ ಚೋಟೆ ಬಾಜು ಸರ್ಕ.
ಆ ರೋಡ್ದಾಗ. ಹಾಂ, ಏ ಸರಿ ಸರಿ.
ತಲೆ ಹೊಡ್ಕೊಂಡ, ತಲೆ ಹೊಡ್ಕೊಂಡಾನ, ತಲೆ ಹೊಡ್ಕೊಂಡ್ರೆ ಹೆಂಗೆ ಉಳಿತೈತಿ ಮನುಷ್ಯ?
ಹಾಂ, ಹ್ಞೂ. ಏನು ಯಾರಿಗೂ ಸರ್, ಏನು ಗೊತ್ತಾಗ ಏನು ತಿರುಗಾಡತ್ತಾರ ಮುಂದೆ ಅವ್ರದ್ದು.
ಹಾಂ,
ಇವ್ರು ಗೊತ್ತಾಗಲ್ಲ ಸರ್ ಇವ್ರಿಗೆ. ಏ, ಇವರು ಖಾಲಿ ಹುಡ್ರು ಏನೈತೆ. Sorry sir.
ರಾಜಪ್ಪ ಸರ್ ಏನು ಬಾ ಅಂತ ಹೇಳ, ಅಲ್ಲಿ ಹೋಗತ್ತೇಳ, ಅಲ್ಲೇ ನಿಂದ್ರ ಅವಾಜ ಅವರೇ ಸೌಂಡ್ ಬರ್ತಾವ. ಓ ಸರ್ ಹೇಳ್ರಿ. ಇಲ್ಲೇ ಮನೆ ಮುಂದೆ ಅದೇನು ಸರ್, ಶೂಟಿಂಗ್ ಮಾಡಾಕತ್ತೀನಿ ರೀ ಇಲ್ಲೇ. ಹ್ಞೂ.
ಏನು ಸರ್ ಕಂಡೀಷನ್? ಕಂಡೀಷನ್ ಏನು? ಹೆಸರು ಸರ್? ಅಶ್ನಾನ್. ಅಶ್ನನ್. ವಯಸ್ಸರ? 21 years. 21.
Prakash Ali Mohammad. ಹಾಂ ಸರ್, ಅಂಕರ್ ಲೋಗೋ ಇಲ್ಲ ಇಲ್ಲ ಇವ್ರು ಏನು ಮಾತಾಡ್ತಾರ? ಹಾಂ, ಹೇಳ್ರೇನು ಹೇಳಿ.
ಹೆಸರೇ ಅನ್ನಕ್ಕೆ ಬರಂಗಿಲ್ಲ ನಾವು. ಎಂಥ ಹೆಸರಿಟ್ಟು ಮಾರಾಯ ಅನ್ಕೊಂಡಿದ್ದೆ. ಅಸ್ನಾ. ಅಸ್ನಾ.
ಏ ಸರ್, ಹಂಗೆ ರೀ ನಮ್ಮ.
ನೆಲ್ಗಿ ಉದಿನ ಕಿಟ್ ಹಚ್ಚಿ ಹೊತ್ತಂದೆ.
ಹ್ಞೂ ಸರ್.
ರೊಟ್ಟಿ ಪಲ್ಯ.
ಅಂತೂ ವೆಜ್ ಸರ್, ನಾನ್ ವೆಜ್ ಸಾವಯವ.
ಸಾವಯವ ಏನ್ರಿ? ಸಾವಯವ.
ಮೆಂತ್ಯ ಪಲ್ಯ
ಅವಶ್ಯಕತೆ ಇಲ್ಲ, ಆಲ್ರೆಡಿ ಇದೆ ನೀವು.
ಸಾವಯವ ಅನಿಸ್ತದೆ ಸರ್.
ಜವಾರಿ ನಾವು.
ಎಷ್ಟೊತ್ತು ಪ್ರಕಾಶ್ ಅವ್ರೆ? ಮನ್ಯಾಗಿದ್ರಿ ನೀವು?
ಮನೆಗಿದ್ದೆ ಸರ್.
ಹ್ಮ್
ಸೊ 10:50 ಆಗಿದೆ ಸರ್ ಬೆಳಗ್ಗೆ.
ಹ್ಮ್
ಸೊ ಸ್ವಲ್ಪ ಮಾನಸಿಕ ಒತ್ತಡ ಒಳಗಿದ್ದೆ ಸರ್. ಟ್ರೀಟ್ಮೆಂಟು ನಡೆದಿತ್ತು ಸರ್. ಒಂದು 5 ತಿಂಗಳಾಯ್ತು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ಮೊದಲು ಒಂದು ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್.
ಹ್ಮ್.
ಹಾಸ್ಪಿಟ್ಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು ಅವಾಗ.
ಏನು ಅಟೆಂಪ್ಟ್ ಮಾಡಿದ್ರಿ?
ಸೊ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ sir, left hand veins cut ಮಾಡ್ಕೊಂಡಿದ್ದೆ.
ಹ್ಮ್
ಸ್ವಲ್ಪ ಅವನು ಮಾನಸಿಕತೆಯಿಂದ ಸ್ವಲ್ಪ ಇದು ಆಗಿದೆ, ಕುಗ್ಗಿದೆ ಸರ್ ಅಂದ್ರೆ.
ಹ್ಮ್
ಮತ್ತು ಮಾನಸಿಕ ತಜ್ಞರು ಅವ್ರಿಗೂ ಡಾಕ್ಟ್ರಿಗೂ ನಾವು ತೋರಿಸ್ತಾ ಇದ್ದೀವಿ ಸರ್.
ಹ್ಮ್
ಬಟ್ ಇವತ್ತು ಬೆಳಗ್ಗೆ ಸೊ ಫೈರಿಂಗ್ ಮಾಡ್ಕೊಂಡಿದ್ದೆ
ಹ್ಮ್
ಅಣ್ಣ, ಯಾವ ಯಾವ ಕಾರಣಕ್ಕೆ ಮಾನಸಿಕವಾಗಿ ಇದನ್ನಾಗಿತ್ತು? ಯಾವ ಕಾರಣ ಇಲ್ಲಿ ಸ್ಟಡಿ ಇರೋದು?
ಸರ್. ಇಲ್ಲ ಸರ್, ಸ್ಟಡಿದಂಥದ್ದು ಯಾವುದೂ ಏನು ಅವ್ನಿಗೇನು ಸಮಸ್ಯೆ ಇದ್ದಿದ್ದಿಲ್ಲ ರೀ.
ಹ್ಮ್.
ಆ್ಯಕ್ಚುಲಿ ಅವನು ಒಬ್ಬ ವೈಸ್ ಸ್ಟೂಡೆಂಟ್. ಅವ್ನಿಗೇನು ಒಂದು ಸಲ, ಒಂದೇ ಒಂದು ಸಲ ರೀಡಿಂಗ್ ಮಾಡಿಬಿಟ್ರೆ ಅಂದ್ರೆ ಯಾವ ಎಷ್ಟಾದರೂ ಒಟ್ಟು ನೆನಪು ಆಗ್ತಿದ್ದಿಲ್ಲ. ಬಟ್
ಅಂದ್ರೆ ಯಾವುದೇ ರೀಸನ್ ಇಲ್ದೇನೆ ತನ್ನಿಂದ ತಾನೇ ಮಾನಸಿಕ ಹಾಕಿದ.
ಮಾನಸಿಕ ಸರ್. ಮತ್ತು 5-6 ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್.
ಹ್ಮ್
ನಾನೇ ಎಲ್ಲಿ ಹೋಗ್ಬೇಕಾಗಿತ್ತು ಬರ್ಬೇಕಾಗ್ತಿತ್ತು, ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವ್ನು ಮನ್ಯಾಗ ಕೂತು ಏನು ಮಾಡ್ತಿ ಅಂತ ಹೇಳಿ ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದೆ ಸರ್.
ಹ್ಮ್. ಈ ವೆಪನ್ ಹೆಂಗ್ ಸಿಗ್ತದೆ ನಿಮ್ಗೆ?
ಸರ್, ಅದು ರಾತ್ರಿನೇ ತೊಗೊಂಡು ಇಟ್ಕೊಂಡ ನಮ್ಗೆ ಗೊತ್ತಾಗಿಲ್ಲ ಸರ್ ಅದು.
ಹ್ಮ್
ಸೊ ನಾ ಆ್ಯಸ್ it is ನಾನು ಸೇಫರ್ಸ್ ಅಂತ ಹೇಳಿ ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅದನ್ನು.
ಹ್ಮ್
ಅದು ರಾತ್ರಿನ ನಶ್ಕಿನಾಗ 6 ಗಂಟೆಗೆ ಒಂದು ಸಲ ಎದ್ದು ಕೂತಿದ್ದೆ ಸರ್ ಮೊಬೈಲ್. ಅದಕ್ಕೆ 5 ಗಂಟೆಗೂ ಎದ್ದಿದ್ದೆ.
ಹ್ಮ್
ಎದ್ದು ಯಾಕೆ ಎದ್ದಿಪ್ಪ ಅಂತ ಕೇಳಿದೆ, ಇಲ್ಲ ನನಗೆ ಸ್ವಲ್ಪ ಹೊಟ್ಟೆ ಹಸಿವಾಗ್ಲಕತ್ತದ ಅಂತಂದ.
ಹ್ಮ್
ಆಮೇಲೆ ನೀರು ಕುಡಿದು ಮಕ್ಕೋತಂದು ಮಕ್ಕೊಂಡು ಮತ್ತೆ 6 ಗಂಟೆಗೆ ನನಗೆ ಮತ್ತೆ ಎಚ್ಚರ ಆಯ್ತು ಸರ್ ಅವಾಜ್ ಮಾಡೋದ್ರಿಂದ.
ಹ್ಮ್
ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದಾರೆ.
ಹ್ಮ್
ಸೊ ಅವಾಗ ಅದನ್ನು ವೆಪನ್ ತೊಗೊಂಡು ಇಟ್ಕೊಳ ಅಂತ ನನಗೆ ಅನ್ನಿಸ್ಲಾಕತ್ತದ ಸರ್ ಅದು.
ಹ್ಮ್.
ವೆಪನ್ ಅದೇನು ಲೈಸೆನ್ಸ್ ಐತೆ ಅಂತ own weapon ಲೈಸೆನ್ಸ್ ಸಿಕ್ತ ಅನ್ನೋ ಪ್ರಶ್ನೆನೇ ಇಲ್ಲ.
ಇಲ್ಲ, ಆಯ್ತು, ಹೇಳ್ಯಾರ. ಹಾಂ, ನೀವು ಸೌಂಡ್ ಕೇಳ್ತೀರಿ ಒಳಗೆ.
ಹ್ಞೂ ಸರ್, ನಾನು ನಾಷ್ಟ ಮಾಡ್ಲತ್ತಿದ್ದೆ ಕಿಚನ್ ಒಳಗೆ.
ಹ್ಮ್
ಸೊ ನಮ್ಮ ಬೆಡ್ರೂಮ್ದಾಗ ಅವ್ನು ಹೋಗ್ಯಾನ ಸರ್. ಯಾವಾಗ ನಮ್ಗೆ ಗೊತ್ತಾಗಿಲ್ಲ.
ಹ್ಮ್
ಓ ಮಿಸ್ಸಸ್ ಸೊ ಕ್ಲಾಸ್ ನಡ್ಸ್ಕೊತಿದ್ರು ಸರ್, ಅಬ್ಯಾಕಸ್ ಕ್ಲಾಸ್ ನಡೆಸ್ತಾರೆ ಸರ್. ಅವ್ರ ಸ್ಟೂಡೆಂಟ್ಸ್ ಬಂದಿದ್ದರು.
ಹ್ಞೂ
ಸೊ ಆ ಟೈಮ್ದಾಗ ಅವ್ರು ಹೊರಗದಾಳ, ನಾನು ಒಳಗೆ ಹೊಟ್ಟೆ ನಾನು ನಾಷ್ಟ ಮಾಡ್ಕೊತ ನಾ ಕೂತಿದ್ದೆ.
ಹ್ಞೂ
ಒಮ್ಮೆ ಆವಾಜ್ ಬಂತು, ನಾ ಹೊರಗೆ ಬಂದೆ. ಬಂದು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ.
ಹ್ಞೂ
ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ ಆ್ಯಸ್ it is ಅವರು ಎಲ್ಲ ತಮ್ಮ ತಾವು ಪಾಠ ಮಾಡ್ಕೊತ ಕೂತಿದ್ರು. ನಾ ಬೆಡ್ರೂಮ್ ಕಡೆ ನೋಡಿದೆ, ಡೋರ್ ಲಾಕ್ ಇತ್ತು.
ಹ್ಞೂ
ಡೋರ್ ಲಾಕ್ ನಾನು ತೆಗಿಲಕ್ಕೆ ಹೋದೆ, ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ
ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜು ಬಾಜು ಇದ್ದವರು ಅವ್ರು ಕರೆದ ಕೇಶಿಂದ ಲಾಕ್ ಅಂದ್ ಡೋರ್ ಮುರಿದಿವಿ ರೀ.
ಒಳಗೆ ಹೋದ್ರಿ?
ಮುರಿದು ಒಳಗೆ ಹೋದ್ವಿ ಸರ್.
ಹ್ಞೂ
ಮುರಿದು ಒಳಗೆ ಹೋದ್ರಾಗೆ ಸೊ ಅಷ್ಟೊತ್ತಿಗೆ
ಇಲ್ಲಿ ಕರ್ಕೊಂಬಂದ್ರಿ.
ಹ್ಞೂ ಸರ್.
ಆಯ್ತು.
ಅಷ್ಟೇ
ನಮ್ಮ ಆತ್ಮೀಯ ಸ್ನೇಹಿತರಾದ ಪ್ರಕಾಶ್ ಮಿರ್ಜಿ, ಮಾಜಿ ನಗರಸಭಾ ಸದಸ್ಯರ ಮಗ ಸುಪುತ್ರ, ಇವತ್ತು ಬೆಳಗ್ಗೆ 11 ಗಂಟೆಗೆ ಆತ್ಮಹತ್ಯೆ ಪ್ರಯತ್ನಿಸಿದನಂತ ಈಗಿನ ಒಂದು ಪೊಲೀಸರು ಮತ್ತು ಮನೆಯವರು ಇದರಿಂದ ಪ್ರಯತ್ನಕ್ಕೆ ಗೊತ್ತಾಗಿದೆ. ಇದು ಒಂದು ಆ ಹುಡುಗ ಯಾವುದೋ ಒಂದು ಮಾನಸಿಕ ಖಿನ್ನತೆಯಿಂದ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡದನ್ನುವಂಥದ್ದು ನಮ್ಮೆಲ್ಲರ ಮಾಹಿತಿ ಪ್ರಕಾರ ಗೊತ್ತಾಗಿದೆ.
ಹೆಂಗೆ ಮಾಡ್ಕೊ
ಅವ್ರ ತಂದೆಯವರ ಒಂದು ರಿವಾಲ್ವರ್ನಿಂದ ಶೂಟ್ ಮಾಡಿಕೊಂಡು ಸ್ವತಃ ತಾನೇ ಪರ್ಮಿಟೆಡ್ ಲೈಸೆನ್ಸ್ ಏನಿತ್ತು ಅದನ್ನೇನೋ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ತೆಗೆದುಕೊಂಡಾನ.
ಪರ್ಮಿಟೆಡ್ ವೆಪನ್.
ನಾನು ಅದೇ ಕೇಳಿದೆ, ಅವ್ರ ಕೈಯಾಗ ಯಾಕೆ ಕೊಟ್ರು ಮಕ್ಳ ಕೈಯಾಗಂದ್ರೆ, ನಿನ್ನೆಯಿಂದೇ ಹುಡುಕ್ತಾ ಇದ್ದ ಸಂಶಯ ವ್ಯಕ್ತಪಡಿಸಿದ್ರು ಅವರು. ಅದನ್ನು ಎಲ್ಲೋ ಟ್ರೆಜರಿ ಮುಚ್ಚಿಟ್ರು ಹುಡುಕಿ ತೊಗೊಂಡು ಹೋಗಿ ಬಾಕಲ ಹಾಕ್ಕೊಂಡು ಡೋರ್ ಲಾಕ್ ಮಾಡಿಕೊಂಡು ಬೆಡ್ರೂಮಲ್ಲಿ ಹೋಗಿ ಅವನು ಸ್ವತಃ ತನ್ನ ಕೈಯಿಂದನೇ ಫೈರ್ ಮಾಡ್ಕೊಂಡಿದ್ದಾನೆ. ಇದು ಬಹಳ ವ್ಯಥೆಯ ಸಂಗತಿ ಮತ್ತು ದುಃಖದಕರವಾದಂಥ ಸಂಗತಿ. ಯಾಕೆ ಮಕ್ಕಳು ಬೆಳೆಯುವಂಥ ಸಂದರ್ಭದಲ್ಲಿ ಈ ರೀತಿ ಅದು ಎಜುಕೇಟೆಡ್ ಹುಡುಗರು ಹೋಗಿದ್ದು ಕೂಡ ಇದೊಂದು ಸಮಾಜದಲ್ಲಿ ಬಹಳ ಆತಂಕಕಾರಿಯಾದಂಥ ಸಂಗತಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಒಂದು ದುಃಖವನ್ನು ವ್ಯಕ್ತಪಡಿಸ್ತೇನೆ.
ಸರ್, ಏನು ಎತ್ತ ಕೇಳಿದ್ರಿ ಸರ್, ಯಾಕೆ ಏನು
ಏನದು ಅರ್ಥ ಆಗಿಲ್ಲ, ಅದೇ ಕೇಳಿದೆ. ಇಲ್ಲ ನಿನ್ನೆನ ಏನು ಅಂದ್ರೆ ಗಲಾಟೆ ಗಿಲಾಟೆ ಕಿರಿಕಿರಿ ಜಗಳ ಏನೂ ಇರಲಿಲ್ಲ ಮನೆಯಲ್ಲಿ. ಯಾವಾಗಾರು ಒಂದು ಸಲ ಈ ರೀತಿ ಇದು ಮಾಡ್ಕೊಂಡು ಡಿಪ್ರೆಸ್ಗೆ ಹೋಗ್ತಿದ್ದ ಅನ್ನುವಂಥದ್ದು ಸ್ವಲ್ಪ ಅವರು ವ್ಯಕ್ತಪಡಿಸಿದ್ರು.
ಮೊದಲಿಂದ ಮಾನಸಿಕತೆ ಇತ್ತು.
ಮಾನಸಿಕ ಖಿನ್ನತೆ
ಮಾನಸಿಕ ಸ್ವಲ್ಪ ಹಂಗೆ ಖಿನ್ನತೆ ಇಲ್ಲ, ಆದ್ರೆ BBA ಕಲಿತಿದ್ದ, BCA ಕಲಿತಿದ್ದಂತ 2 ವರ್ಷ ಆಯಿತು. ಸ್ವಲ್ಪ ಯಾವಾಗಾರ ಮಾನಸಿಕ ಖಿನ್ನತೆ ಹೋಗ್ತಾ ಇದ್ದ ಅನ್ನುವಂಥದ್ದು ಕೂಡ ಅವರು ಅವ್ರ ತಂದೆಯವರು ತಿಳಿಸಿದ್ರು ನಮ್ಗೆ.
ಎಸ್.
ಏನು ಗೆಳೆಯರೊಳಗೆ ಏನಾದ್ರು
ಇಲ್ಲ, ಯಾವುದೇ ಗಲಾಟೆ ಗದ್ದಲ ಯಾವೂ ಇಲ್ಲ, ಗೆಳೆಯರ ಜೊತೆನೂ ಇಲ್ಲ, ಮನೆಯನ್ನೂ ಇಲ್ಲ, ಫೈನಾನ್ಸ್ ಮ್ಯಾಟ್ರ್ ಯಾವುದೇ ಇಲ್ಲ. ಅವನೇ ಖಿನ್ನತೆಗೆ ಹೋಗ್ತಿದ್ದ, ಹಿಂಗಾಗಿ ಮಾಡ್ಕೊಂಡು ಆವಾಗ ಏನು ಈ ರೀತಿ ಪ್ರಯತ್ನ ಮಾಡಿಲ್ಲ, ಆದ್ರೆ ಖಿನ್ನತೆಗೆ ಹೋಗ್ತಿದ್ದ ಅನ್ನುವಂಥದ್ದು ಅವ್ರ ತಂದೆಯವರು ತಿಳಿಸಿದ್ರು.
ಅವಾಗವಾಗ ಆ ರೀತಿ ಮಾನಸಿಕ.
ಓಕೆ.